ರಾಜ್ಯದ ಮುಖ್ಯಮಂತ್ರಿಗೆ ಸಮನ್ಸ್ ಅದೊಂಥರ ನೋಟಿಸ್ ಮುಖ್ಯಮಂತ್ರಿಗೆ ರಾಜ್ಯಪಾಲರು ನೋಟಿಸ್ ಕೊಡೋರು ಮುಖ್ಯಮಂತ್ರಿ ಮೇಲೆ ಪೊಲೀಸ್ನವರಾಗಲಿ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯ ಅಂಗ್ಯ ಸಂಸ್ಥೆಗಳಾಗಿ ಅವ್ರ ಮೇಲೆ ಮೊಗದ್ದನ್ನು ಹೂಡಿ ಅವರನ್ನು ಬಂಧನ ಮಾಡೋದು ಇದು ಬಹುಶಃ ಉತ್ತರದಲ್ಲಿ ಬಹಳ ನಡೆದೋಗಿದೆ ಕೇಜ್ರಿವಾಲ್ ಅವ್ರು ಏನೇನು ಕಥೆಯೋ ಅದೆಲ್ಲ ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ ಅವರು ಮಾಡಿದ್ದಾರೆ ಜಾರ್ಖಂಡ್ ಅಲ್ಲೂ ಮಾಡಿದ್ದಾರೆ ಎಲ್ಲ ಕಡೆಗೂ ಸುಮ್ಮನೆ ಇದು ಮಾಡ್ತಾ ಇದ್ದಾರೆ ಕಾರಣ ಏನಂದ್ರೂ ಗವರ್ನರ್ ನನಗಲ್ಸೋದು ಅವರು ಇತ್ತೀಚೆಗೆ ರಾಜ್ಯಪಾಲರು ಅಂದ್ರೆ ಅವರಿಗಿರುವ ಪರಮಾಧಿಕಾರ ಸಂವಿಧಾನಬದ್ಧವಾದಂಥ ಅಧಿಕಾರ ಭಾಳ ಆದರೆ ಅವರು ಅವರನ್ನ ಪ್ರಧಾನಮಂತ್ರಿಯವರು ಗೃಹ ಮಂತ್ರಿಯವರು ಕೇಂದ್ರ ಸರ್ಕಾರ ಇಡೀ ರಾಜಭವನವನ್ನ ಒಂದು ರೀತಿ ಗುಲಾಮಗಿರಿಯ ಸಂಕೇತವಾಗಿ ಮಾಡಿಕೊಂಡಿದ್ದಾರೆ ಜೊತೆಗೆ ರಾಜ್ಯಪಾಲರು ಅಂದ್ರೆ ನಾನು ಹೇಳ್ದಂಗೆ ಕೇಳಬೇಕು ಕೇಳಿದ್ರೆ ಅಲ್ಲಿರ್ಬೋದು ಇಲ್ಲ ಅಂದ್ರೆ ನೀವು ಹೋಗ್ಬೋದು ರಾಜ್ಯಪಾಲರು ಅಂದ್ರೆ ರಬ್ಬರ್ ಸ್ಟಾಮ್ ರಾಜ್ಯಪಾಲರು ಅಂದ್ರೆ ರಬ್ಬರ್ ಸ್ಟಾಮ್ ಈಗ ಏನಾಗಿದೆ ಮಹಾರಾಷ್ಟ್ರದಲ್ಲಿ ರಾಜ್ಯಪಾಲ ಮಾಡಬಾರದ ಅನಾಚಾರ ಮಾಡ್ತಾ ಇದ್ದಾರೆ ತಮಿಳುನಾಡು ರಾಜ್ಯಪಾಲ ಮಾಡಬಾರದ ಅನಾಚಾರ ಮಾಡ್ತಾ ಇದ್ದಾರೆ ಕೇರಳ ರಾಜ್ಯಪಾಲ ಮಾಡಬಾರದ ಅನಾಚಾರನ ಮಾಡ್ತಾ ಇದ್ದಾರೆ ಇವು ಯಾರು ಅದು ಆಮೇಲೆ ಬಂಗಾಳ ಪಶ್ಚಿಮ ಬಂಗಾಳ ಆ ವ್ಯಕ್ತಿಯಂತೂ ಅತ್ಯಂತ ಹೀನಾಯವಾಗಿ ಅವ್ರ ಮೇಲೆ ಎಂತೆಂಥ ಕೇಸ್ಗಳಿದೆ ರಾಜಭವನವನ್ನು ಹಾಳು ಮಾಡಿದ್ದಾರೆ ಅವರು ಇನ್ನೂ ಅಲ್ಲೇ ಇದ್ದಾರೆ ಈ ಥರ ಇಲ್ಲಿ ನಮ್ಮ ರಾಜ್ಯಪಾಲರು ನನಗೆ ಅವ್ರ ಬಗ್ಗೆ ಗೌರವ ಇತ್ತು ಬಹಳ ಗೌರವ ಅವರು ಈ ಈ ಥರ ಕೈ ಹಾಕಿರಲಿಲ್ಲ ಇದುವರೆಗೂ ಕೈ ಹಾಕಿರಲಿಲ್ಲ ಯಾವಾಗ ಕೈ ಹಾಕಿದ್ರು ಅಂದರೆ ಜೆಡಿಎಸ್ ಎಸ್ನವರು ಇದಕ್ಕೆ ಮೂಲ ಕಾರಣ ಜೆ ಡಿ ಎಸ್ನವರು ಅವರು ಬಿ ಜೆ ಪಿ ಜೊತೆ ಸೇರಿದ್ರು ಬಿ ಜೆ ಪಿ ಜೊತೆ ಸೇರಿ ತಮ್ಮನ್ನ ತಮ್ಮ ಕಾರ್ಯವನ್ನು ಸಾಧನೆ ಮಾಡಬೇಕು ಅಂತೇಳಿ ಪ್ರಧಾನಮಂತ್ರಿಯವ್ರನ್ನ ಭೇಟಿ ಮಾಡಿದ್ರು ಗೃಹ ಮಂತ್ರಿಯವ್ರನ್ನ ಭೇಟಿ ಮಾಡಿದ್ರು ಎಲ್ಲ ಸುತ್ತಮುತ್ತ ಭೇಟಿ ಮಾಡಿ ಸಿದ್ದರಾಮಯ್ಯನ ಮೇಲೆ ವ್ಯಕ್ತಿ ದ್ವೇಷ ಅವರನ್ನ ಅವ್ರ ಪಕ್ಷದಿಂದ ಹೊರಗಾಕಿದ್ರು ಸುಮಾರು ಇಪ್ಪತ್ತೈದು ವರ್ಷ ಹಿಂದೆ ನಾನು ಶಾಸನ ಯಾವ ಕಾರಣಕ್ಕೆ ಸಿದ್ದರಾಮಯ್ಯನವರನ್ನ ನಿಮ್ಮ ಪಾರ್ಟಿಯಿಂದ ಹೊರಗಾಕಿದ್ರಿ ಹಣಕಾಸು ಸಚಿವರಾಗಿದ್ದರು ಅವರನ್ನ ನೀವು ಏನಾಗಿದೆ ಅಂತ ಅಂತ ಹೇಳಿ ಭಾರಿ ದೊಡ್ಡ ಹೋರಾಟವನ್ನೇ ಶಾಸನ ಸಭೆಯಲ್ಲಿ ಮಾಡ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಇವರ ಒಂದು ರಾಜಕೀಯಕ್ಕಾಗಿ ಈ ರಾಜ್ಯಪಾಲರನ್ನ ಬಲಿಪಶು ಮಾಡಿದರು ರಾಜ್ಯಪಾಲರನ್ನ ಬಲಿಪಶು ಮಾಡಿದ್ರು ಸಿದ್ದರಾಮಯ್ಯನವರನ್ನ ಹರಕೆಯ ಕುರಿ ಮಾಡಿದ್ರು ಸಿದ್ದರಾಮಯ್ಯನವರನ್ನ ಹರಕೆಯ ಕುರಿ ಪ್ರಧಾನಮಂತ್ರಿ ಪ್ರಧಾನಮಂತ್ರಿಯವರಿಗೆ ನೇರವಾಗಿ ಹೇಳ್ತೀನಿ ಅವರಿಗೆ ಕರ್ನಾಟಕದ ಇಬ್ಬರ ಮೇಲೆ ಬಹಳ ಕಣ್ಣು ನಿಗಾ ಒಬ್ಬರು ಮಲ್ಲಿಕಾರ್ಜುನ ಖರ್ಗೆ ಅದ್ಭುತ ನಾವು ಖರ್ಗೆ ಬಗ್ಗೆ ಸಂಪೂರ್ಣ ಕೈ ಎಸ್ತೀನಿ ವಿರೋಧ ಪಕ್ಷದ ನಾಯಕರಾಗಿ ಲೋಕಸಭೆಯಲ್ಲಿ ಅದ್ಭುತವಾದ ಕೆಲಸ ಮಾಡಬಹುದು ಈಗ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷ ನಾಯಕರಾಗಿ ಅದ್ಭುತವಾಗಿ ಕೆಲಸ ಮಾಡೋದ ಅವರ ಮಾತು ದಾಟಿ ಅವರ ಹೋರಾಟ ಅದು ಪ್ರಧಾನಮಂತ್ರಿಯವರಿಗೆ ಇಳಿಸ್ತಾ ಇಲ್ಲ ಇಲ್ಲಿ ಇಡೀ ದೇಶದ ಎಲ್ಲ ಮುಖ್ಯಮಂತ್ರಿಗಳ ಪೈಕಿ ಸಿದ್ದರಾಮಯ್ಯನವರು ಒಂದು ರೀತಿ ನಯ ವಿನಯ ಗಾಂಭೀರ್ಯ ಪ್ರೀತಿ ನಡೆ ಇಷ್ಟೆಲ್ಲ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇವರನ್ನ ನೀವು ಬಹಳ ದಿವಸದಿಂದ ಕಾಯ್ತಾ ಇದ್ರಿ ನಮ್ಮ ಪ್ರಧಾನಮಂತ್ರಿಯವರು ಒಂದು ಸಭೆಯಲ್ಲಿ ಮಾತನಾಡ್ತಾ ಮಿಸ್ಟರ್ ಸಿಎಂ ಅಂದ್ಬಿಟ್ಟು ಈ ಕಡೆ ಅವ್ರಿಗೆ ಮುಖಕ್ಕೆ ಹೇಳ್ತಾ ಇದ್ರು ಅಂದರೆ ಅದು ಒಳ್ಳೆ ಮಾತಿಗೆ ಹೇಳಿದ್ರು ಆದರೂ ಪ್ರಧಾನಮಂತ್ರಿಯವರಿಗೆ ನಮ್ಮ ಮುಖ್ಯಮಂತ್ರಿಯವರ ಮೇಲೆ ಬಹಳ ಗಾಂಭೀರ್ಯ ಇವತ್ತು ನಾನೇನು ಹೇಳ್ತೀನಿ ಅಂತಂದ್ರೆ ಸಿದ್ದರಾಮಯ್ಯನವರನ್ನ ಬಿಟ್ಟರೆ ಕಾಂಗ್ರೆಸ್ನಲ್ಲೂ ಯಾರಿಲ್ಲ ಸಿದ್ದರಾಮಯ್ಯನವರು ಬಿಟ್ಟರೆ ಬಿಜೆಪಿ ಯಾರಿಲ್ಲ ಸಿದ್ದರಾಮಯ್ಯನ ಬಿಟ್ಟರೆ ಜೆಡಿಎಸ್ನಲ್ಲೂ ಯಾರಿ ಆಯ್ತು ಸಿದ್ದರಾಮಯ್ಯ ಬನ್ನಿ ಕಡಿಮೆ ಹೋಗಿ ಯಾರು ಕಾಂಗ್ರೆಸ್ನಲ್ಲಿ ಯಾರಿದ್ದಾರೆ ಮಂತ್ರಿಗಳಾಗಲಿ ಶಾಸಕರಾಗಲಿ ಯಾರಿದ್ದಾರೆ ಕರೆಗೆ ಅಲ್ಲಿರ್ತಾರೆ ಸಿದ್ದರಾಮಯ್ಯ ಬಿಟ್ರಿ ಸತ್ಯ ಮಾತಾಡೋಣ ಬಿಜೆಪಿ ಇದ್ದಾರಾ ಜೆ ಎಸ್ ಇದಾರಾ ಸತ್ಯ ಮಾತಾಡೋಣ ಸುಮ್ಮನೆ ಏನೇನೋ ಮಾತಾಡೋಕೆ ಹೋಗ್ಬೇಡಿ ಗಂಭೀರವಾಗಿ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿಯಾಗಿ ಗಾಂಭೀರ್ಯವಾಗಿ ಗೌರವವಾಗಿ ಎಲ್ಲರ ಮನವನ್ನ ಗೆದ್ದು ನಡ್ಕೊಂಡು ಹೋಗ್ತಾ ಇದೆ ನಾವು ಅವರ ಪಕ್ಷಕ್ಕೆ ಬೆಂಬಲವಲ್ಲ ಬಿಜೆಪಿ ಬೆಂಬಲವೂ ಅಲ್ಲ ಒಬ್ಬ ವ್ಯಕ್ತಿ ಜೊತೆಗೆ ಬಹಳ ಪ್ರಾಮುಖ್ಯವಾಗಿ ಈ ಪ್ರಜಾಪ್ರಭುತ್ವ ವಿರೋಧಿ ನಡೆ ರಾಜ್ಯಪಾಲರು ಇದನ್ನ ನಾವು ವಿರೋಧ ಮಾಡತಕ್ಕಂಥದ್ದು ನಮ್ಮ ಒಕ್ಕೂಟ ನಾನು ಹೇಳ್ತೀನಿ ಪಾದಯಾತ್ರೆ ಮಾಡಿದ್ರಿ ಪಾದಯಾತ್ರೆಯಲ್ಲಿ ಯಾರ್ಯಾರಿದ್ದೀರಿ ಬಾಯಾರು ಬಾಯಿಲ್ಲ ಎಲ್ಲ ಸತ್ತ ಎಲ್ಲ ಜೈಲ್ಗೆ ಹೋಗಿದ್ದವರು ಜೈಲ್ಗೆ ಹೋಗ್ಬೇಕಾದವರು ಜೈಲಿಂದ ಬಂದವರೇ ಇದ್ದಿರಿ ಮೈಸೂರು ಕಾಂಗ್ರೆಸ್ ಸಭೆ ಅಲ್ಲೂ ಏನು ಎಲ್ಲ ಪರಮ ಪವಿತ್ರ ಇದ್ರ ಎಂತ ಕಾಯ್ದೆ ಅಲ್ಲೂ ಸಿದ್ದರಾಮಯ್ಯ ಅಂದ್ಬಿಟ್ಟು ಇನ್ಯಾರು ಕಾಣಲಿಲ್ಲ ಇದು ಬಹಳ ಗಂಭೀರವಾಗಿ ನಾವು ಚಿಂತನೆ ಮಾಡಬೇಕಾಗಿದೆ ಮೇಲೆ ನೀವು ಕಾನೂನು ಕ್ರಮ ಜರುಗಿಸಬಹುದು ಅಂತ ಹೇಳಿ ನೋಟಿಸ್ ಜಾರಿ ಮಾಡಬೇಕಾದ್ರೆ ಯಾವ ಆಧಾರದ ಮೇಲೆ ಮಾಡಿದ್ರಿ ಒಬ್ಬ ವ್ಯಕ್ತಿ ಈಗ ಆಗಲೇ ಗೊತ್ತಿದೆ ಮತ್ತೆ ಮತ್ತೆ ಹೇಳ್ಬೇಕಾಗಿಲ್ಲ ಇಪ್ಪತ್ತೈದು ಲಕ್ಷ ರೂಪಾಯಿ ಸುಪ್ರೀಂ ಕೋರ್ಟ್ ಅಲ್ಲಿ ನೀನು ಬ್ಲಾಕ್ ಮೇಲ್ ಅಂತ ಹೇಳಿ ಅವನ ಮೇಲೆ ಚೀಮಾರಿ ಹಾಕಿದ್ದಾರೆ ಅವ್ರ ಇದೇ ಕೆಲಸ ನಮ್ಮ ನಮ್ ರಾಜಕಾರಣಿಗಳ ಹಿಂದೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅವರ ಅವನ ಬಾಂಬೈ ಬೆಂಗಳೂರು ಅವನ್ ಕೇಳಿತ್ತು ಮೀರ್ ಸಾಧಕ್ ಅಂತ ಹೇಳಿ ಅವನು ಟಿಪ್ಪು ಸುಲ್ತಾನ್ ಮುಗಿಸ್ಬಿಟ್ಟ ಆ ರೀತಿ ಮೀರ್ ಸಾಧಕ್ನವರು ಈ ಪಾರ್ಟಿಗಳಲ್ಲಿ ಕಲ್ಲಿದ್ದಾರೆ ಇವರು ಸಿದ್ದರಾಮಯ್ಯನವರನ್ನ ಗುರಿ ಇಟ್ಕೊಂಡ್ರು ನಾವು ಹೇಳ್ತಾ ಇದ್ದೀನಿ ಪ್ರಾಮಾಣಿಕವಾಗಿ ಹೇಳ್ತೀನಿ ಕಾಂಗ್ರೆಸ್ ಮುಖ್ಯಮಂತ್ರಿ ಅಂತಲಲ್ಲ ಒಬ್ಬ ಪ್ರಜಾಪ್ರಭುತ್ವವಾದಿ ಒಬ್ಬ ಪ್ರಜಾಪ್ರಭುತ್ವ ಬಗ್ಗೆ ಇರ್ತಕ್ಕಂಥ ವ್ಯಕ್ತಿ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಬಿಟ್ಟು ಯಾರಿದ್ದಾರೆ ಹೇಳ್ರಿ ಇಂಥವ್ರು ಇದಾರೆ ಅಂತ ನೀವು ಹೇಳ್ಬಿಟ್ರೆ ನಾನು ಶರಣ ಶರಣಾಗ್ತೀನಿ ಇದು ಈಗ ಸಿದ್ದರಾಮಯ್ಯ ಎಪ್ಪತ್ತಾರು ಎಂಬತ್ತಾರು ಇರಲಿ ನನ್ನದೇ ರಂಗಿ ಎಪ್ಪತ್ತಾರು ಎಂಬತ್ತಾರಿಗೆ ಕೈ ಕಾಲು ನೆಲ ಭದ್ರ ಇದ್ರೆ ಅಲ್ಲಿವರೆಗೂ ಇರಲಿ ನಮ್ಮದೇ ರಂಗಿ ಅದು ಬಿಟ್ಟರೆ ನೆಕ್ಸ್ಟ್ ಯಾರು ಅನ್ನೋದನ್ನ ನಾವು ಆಲ್ ಇಂಡಿಯಾ ಜಾಹೀರಾತು ಕೊಡಬೇಕಾಗುತ್ತೆ ಇಲ್ಲಿ ಯಾರು ಏನು ಅಂತ ಅಂತ ಆ ಪರಿಸ್ಥಿತಿ ಮುಂದೆ ಏನೇನಾಗುತ್ತೋ ಗೊತ್ತೇ ನಾನು ನಿಮ್ಗೆ ಹೇಳೋದಾದ್ರೆ ಸಿದ್ದರಾಮಯ್ಯನವ್ರಿಗಿಂತ ಹಿರಿಯ ಯಡಿಯೂರಪ್ಪನಗಿದ್ಲು ಏರಿಯಾ ಈಗ ಯಡಿಯೂರಪ್ಪ ಹೋದ ಯಡಿಯೂರಪ್ಪನ ಮಗ ಹೌದಾ ಏನ್ ಮಾತಾಡ್ತಾನೆ ಮಾತಾಡ್ತಾನೆ ಶುಭ ಶುಭ ಬೇಡ ಬಾಡೋದು ಆಮೇಲೆ ನೀವು ಕಾಂಗ್ರೆಸ್ ಕಡೆಯಿಂದ ಮತ್ತು ಜೆ ಡಿ ಎಸ್ ಕಡೆಯಿಂದ ಕೇಳಿರ್ಬೋದು ಇಬ್ರು ಏನ್ ಮಾತಾಡ್ತಾರೆ ಮಾತಾಡ್ತಾರೆ ಅಂದ್ರೆ ಬಾಯಿ ಬಂದ ಮಾತಾಡ್ತಾರೆ ಒಬ್ಬ ಜೆ ಡಿ ಎಸ್ನಲ್ಲಿ ತೀರ ಕೆಟ್ಟ ಇನ್ನೊಬ್ರು ಒಬ್ಬರು ಕಾಂಗ್ರೆಸ್ನಲ್ಲಿ ಇವುದು ಆಚಾರವಿಲ್ಲದ ನಾಡಿಗೆ ನಿನ್ನ ನೀಚ ಬಿಡು ಬಿಡುಗಡೆ ಇವ್ರು ಯಾರಿಗೂ ಆಚಾರ ಇಲ್ಲ ನಾಲಿಗೆ ಮಾತಾಡಬೇಕಾರೆ ನಿಮ್ಗೆಲ್ಲಾದ್ರೆ ಕುಮಾರಸ್ವಾಮಿ ಸರಿಯಾಗಿ ಮಾತಾಡ್ತಾ ಇಲ್ಲ ಈ ಕಡೆ ಇಲ್ಲಿ ನೀವೇ ಹೆಸರು ಕೊಡಿದ್ದೀರಿ ಇವರೇ ಏನೇ ಹೆಸರು ಇಟ್ಟಿದ್ದಾರೆ ಅಂತಂದ್ರೆ ಯಡಿಯೂರಪ್ಪನಿಗೆ ರಾಜಗುಲಿ ಇವರು ಅವರ ಅಪ್ಪ ಇಟ್ಟಿರ್ಬೋದು ಈ ಮಾತಿನ ಇಟ್ಟಿರ್ಬೋದು ಬಂಡೆ ಅಂತ ಶಿವಕುಮಾರ್ ಬಂಡೆ ಅವರು ಟಗರು ಅಂತ ಅವ್ರ ಅಪ್ಪ ಇಟ್ಟರು ಸಿದ್ದರಾಮಯ್ಯ ಅಂತ ಇವರು ಟಾಗ್ ಅಂತಾರೆ ಇಟ್ಬಿಟ್ಟಿದ್ದೀನಿ ಆಮೇಲೆ ಮರಿ ಹುಲಿ ಅದು ಹುಲಿ ಇದು ಮರಿ ಹುಲಿ ಅವನಿಗೆ ಯೋಚವನೇ ಹುಲಿ ಎಲ್ಲಾರು ಪ್ರೆಸ್ ಕಾನ್ಫರೆನ್ಸ್ ಬಂದು ನೀವು ಕೂತಿರ್ತೀರ ನೀನ್ ದೋಡ್ಬಿಡ್ತೀನಿ ಅದ್ಯಾಕಂಗ್ ಆಯ್ತು ನೀವು ಇಟ್ರಿ ಅದೇ ಓ ಏನ್ ಹೇಳದ್ದೇ ಹೇಳುದು ಸಿದ್ದರಾಮಯ್ಯನ ಬಾಯದಲ್ಲಿ ಈ ತರ ಯಾವತ್ತು ಬರಲಿಲ್ಲ ಪ್ರಬುದ್ಧ ನಾನ್ ಹೇಳ್ತಾ ಇದ್ದೀನಿ ಕರ್ನಾಟಕದ ಬರಹಗಾರರು ಹಿರಿಯ ಪತ್ರಕರ್ತರು ಹೋರಾಟಗಾರರು ಎಲ್ಲರೂ ಇವತ್ತು ಸೇರಬೇಕಾಗಿದೆ ಇದು ಸಂಗ್ರಾಮ ಪ್ರಜಾಪ್ರಭುತ್ವವನ್ನು ಉಳಿಸಿ ಎನ್ನುವ ಸಂಗ್ರಾಮ ಕಾಂಗ್ರೆಸ್ ಮುಖ್ಯಮಂತ್ರಿ ಉಳಿಲಿ ಅಂತಲ್ಲ ಸಿದ್ದರಾಮಯ್ಯ ಪ್ರಜಾಪ್ರಭುತ್ವದ ಸಂಕೇತ ಸಿದ್ದರಾಮಯ್ಯ ಸೌಜನ್ಯದ ಸಂಕೇತ ಸಿದ್ದರಾಮಯ್ಯ ಗೌರವ ವ್ಯಕ್ತಿತ್ವದ ಸಂಕೇತ ಅಷ್ಟೇ ಸಿದ್ದರಾಮಯ್ಯ ಅಂತಾರ ನಾನು ನಿನ್ನ ಒಂದು ತಿಂಗಳು ಟೈಮ್ ಕೊಡ್ತೀನಿ ಅಡಿಯೂರಪ್ಪನಿಗೆ ಜೈಲ್ಗೆ ಹೋಗಿ ಬಂದು ಬುದ್ಧಿ ಇಲ್ವೆ ಜೈಲ್ಗೆ ಹೋಗಿದ್ದಾರೆ ಅವ್ರು ಗೊತ್ತು ನಾನೇ ನೋಡಕ್ ಹೋಗಿದ್ದೆ ಜೈಲ್ ಪರಿಸ್ಥಿತಿ ಏನು ಅಂತ ಅವ್ರಿಗೆ ಗೊತ್ತು ಈಗ ಇವ್ರು ಹೋಗಿ ಅಂತ ಹೇಳ್ತಾರ ಸಿದ್ದರಾಮಯ್ಯ ಯಡಿಯೂರಪ್ಪನವ್ರ ಜನ್ಮ ದಿನಾಚರಣೆಗೆ ಹೋಗಿ ಏನ್ ಮಾತನಾಡ್ತಾರೆ ಏನ್ ನೀವಲ್ಲಿ ಹೋಗಿದಿಲ್ಲ ಅಂದ್ರೆ ರಾಜಕಾರಣವೇ ಬೇರೆ ಸಂಬಂಧವೇ ಬೇರೆ ಅದಕ್ಕಾಗಿ ಹೋಗಿದ್ದೀನಿ ಅಂತ ಎಷ್ಟು ಸೌಜನ್ಯವಾದ ಮಾತನ್ನ ಸಿದ್ದರಾಮಯ್ಯ ಮಾತಾಡ್ತಾರೆ ನೀವು ಯಡಿಯೂರಪ್ಪನವರೇ ನೀವು ಯಾವ ಉದ್ದೇಶಕ್ಕೋಸ್ಕರವಾಗಿ ಬಿ ಜೆ ಪಿ ಗೊತ್ತು ನಾನು ಹೇಳೋಕ್ ಹೋಗಲ್ಲ ನೀವು ಯಾರು ಹೇಳ್ತೀರಿ ಸಂದರ್ಭ ಬಂದರೆ ನನಗೆ ಗೊತ್ತು ನನಗೆ ನೀವೇನೇನು ಅನ್ಯಾಯ ಮಾಡಿದಿರಿ ಅದು ಗೊತ್ತು ಆದರೂ ಅದಕ್ಕೋಸ್ಕರ ನೀವು ಚಿಂತೆ ಮಾಡಕ್ಕೆ ಹೋಗಲ್ಲ ನಮ್ಮ ರಾಜ್ಯದಲ್ಲಿ ತಮ್ಮಿಂದ ಯಾರ್ಯಾರು ಬೀದಿ ಹೋದ್ರು ಯಾರ್ಯಾರು ಏನೇನಾದ್ರು ಅದೆಲ್ಲ ಅವರು ಆ ಭಗವಂತ ನೋಡ್ಕೊಳ್ಳಿ ಅವ್ರನ್ನ ನಾನು ನನ್ನ ಕಣ್ಣಾರೆ ಗೊತ್ತು ಧರ್ಮ ಸಿಂಗ್ ಸತ್ತೇ ಹೋದ್ರು ಪಾಪ ಅವರು ಅಧಿಕಾರಕ್ಕೆ ಕೆಳಗಿರೋರು ಜಯೇಶ್ ಪಟೇಲ್ ನಿಂತು ಸೋತರು ಅಲ್ಲಿ ಒಬ್ಬ ಅಡಿಕೆ ವ್ಯಾಪಾರಿ ವಿರುದ್ಧ ಸೋತರು ಇದರ ಒಂದು ಏರ್ಥ ಹೋದ್ರೆ ದೊಡ್ಡಿದೆ ಅದೇ ಇವತ್ ಮಾತ್ರ ನಮ್ಮ ಹೋರಾಟ ಪ್ರಜಾಪ್ರಭುತ್ವ ಉಳಿಸಿ ಪ್ರಧಾನಿ ವಿರುದ್ಧ ಅಮಿತ್ ಶಾ ವಿರುದ್ಧ ಕೇಂದ್ರದ ವಿರುದ್ಧ ನಾವು ತೀವ್ರವಾದಂತ ಹೋರಾಟ ನಿನ್ನೆ ಇವರು ನಮ್ಮ ರಾಜ್ಯಪಾಲರು ಇಲ್ಲಿ ಮಾತನಾಡುವಾಗ ಗ್ಯಾರಂಟಿ ದೇಶದ ಅಭಿವೃದ್ಧಿಗೆ ಬಲ ನಮ್ಮ ರಾಜ್ಯಪಾಲರು ಯಾವತ್ತು ಹದಿನೈದನೇ ತಾರೀಕು ಈ ಮಾತು ಹೇಳ್ಬಿಟ್ಟು ಹದಿನಾರನೇ ತಾರೀಕು ನೀವು ಚೆನ್ನಾಗಿದೆ ಒಳ್ಳೆ ರಾಜ್ಯಪಾಲರು ನೀವು ಇಂಥ ಎಲ್ಲೂ ನೋಡಿದ್ರು ನೀವು ಹೇಳದರೆ ಜಿ ಅವರ ಮೂರನೇ ವರ್ಷದಲ್ಲಿ ನನ್ನ ಕರೆದಿದ್ರು ನಾನು ರಾಜ್ಯಪಾಲರು ಜತ್ತಿ ಅವರ ಮಗ ನಾನು ಅವ್ರಿಗೆ ಹೇಳಿದೆ ಬೇರೆ ರಾಜ್ಯದ ರಾಜ್ಯಪಾಲಗಳ ತರ ನೀವು ತಟ್ಟೆ ಮಾಡ್ತಾ ಇಲ್ಲ ಒಳ್ಳೆ ರಾಜ್ಯಪಾಲರು ನೀವು ದೇಶ ನಿಮ್ ರಾಜ್ಯಕ್ಕೆ ಹೋಗ್ಬೇಡಿ ನಮ್ಮ ರಾಜ್ಯದಲ್ಲಿ ಇರಿ ಆದ್ರೆ ಕನ್ನಡ ಕಲ್ತ್ಕೊಡಿ ಒಬ್ಬ ಕನ್ನಡ ಪಂಡಿತ ಇಟ್ಕೊಡಿ ನಿಮ್ಮ ಅದೃಷ್ಟ ನಾನು ಶಾಸನ ಸಭೆಯಲ್ಲಿ ಇಲ್ಲ ಇದ್ದ ನಿಮ್ಗೆ ಬಿಡ್ತಿರ್ಲಿಲ್ಲ ಅಂತ ನೇರವಾಗಿ ಹೇಳಿದೆ ಬಹಳ ಪ್ರೀತಿಯಿಂದ ನಕರು ಗೌರವ ಎಲ್ಲ ಮಾಡ ಅಂತ ವ್ಯಕ್ತಿ ಈ ಮಟ್ಟಕ್ಕೆ ಬರಬೇಕಾದ್ರೆ ನರೇಂದ್ರ ಮೋದಿಯವರು ಅಮಿತ್ ಶಾ ಇವರಿಬ್ಬ ಕಾರಣ ಇವರಿಬ್ಬರಿಗೆ ಪ್ರಚೋದನೆ ನಮ್ಮ ರಾಜ್ಯದ ಜೆ ಡಿ ಎಸ್ ಅವ್ರದೇ ಮುಗವಾಡ ಅವ್ರ ಹಿಂದೆ ಬಾಲ ಬಿಜೆಪಿಯವರು ಇವ್ರು ಹೋಗಿ ಅಲ್ಲಿ ಕಂಡು ಏನಾರ ಮಾಡಿ ಯಾವ ಕಲರವೇ ಸಿದ್ದರಾಮಯ್ಯ ಕಲೆಗಿಲ್ಬೇಕು ಇಲ್ಲ ಎಪ್ಪತ್ತಾರು ಎಂಬತ್ತಾರು ಇನ್ನ ವರ್ಷ ನಾ ಹೇಳಿದ್ದೀನಿ ಸಿದ್ದರಾಮಯ್ಯ ುವರಿಸಲು ಒಳ್ಳೆಯದು ಇದಕ್ಕಾಗಿ ಪ್ರಜಾಪ್ರಭುತ್ವ ಉಳಿಸುವುದಕ್ಕೆ ರಾಜ್ಯಪಾಲರಿಗಿರುವ ಈ ನೋಟಿಸ್ ಅಧಿಕಾರ ಹಿಂದಕ್ಕೆ ಪಡೆಯುವುದಕ್ಕೆ ನಾವು ಇದಕ್ಕಾಗಿ ಲೋಕಸಭೆಯಲ್ಲಿ ಚರ್ಚೆ ಆಗಬೇಕು ರಾಜ್ಯಪಾಲರ ಅಧಿಕಾರವನ್ನ ಹಿಂದಕ್ಕೆ ಪಡಿಬೇಕು ರಾಜಭವನ ರಾಜಕೀಯ ಭವನ ಆಗಬಾರದು ರಾಜ್ಯಪಾಲರು ರಾಜಕಾರಣಿ ಆಗಬಾರದು ಇದನ್ನು ನಾವು ಎಲ್ಲರಿಗೂ ಹೇಳ್ತೀನಿ ಇಡೀ ದೇಶದ ಎಲ್ಲ ಇಂಡಿಯಾ ಒಕ್ಕೂಟದ ವಿರೋಧ ಪಕ್ಷ ಇವಾಗ ಆಡಳಿತ ಪಕ್ಷ ತಗೊಂಡು ಹೇಳ್ತೀನಿ ಎಲ್ಲರ ಮೇಲೆ ಇರ್ತಾರೆ ಬರುತ್ತೆ ನಿಮ್ಗೆ ಗೊತ್ತಿದೆ ಎಸ್ ಆರ್ ಬೊಮ್ಮಾಯಿ ಮುಖ್ಯಮಂತ್ರಿ ಇಲ್ಲಿ ರಾಜ್ಯಪಾಲರು ವಜಾ ಮಾಡ್ತಾರೆ ಸುಪ್ರೀಂ ಕೋರ್ಟ್ ರಾಜ್ಯಪಾಲರ ನಿರ್ಧಾರ ಸರಿ ಇಲ್ಲ ಅಂತ ಹೇಳ್ತಾರೆ ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ ಶಾಸನ ಸಭೆ ಮುಖ್ಯ ಸೂಪರ್ ಸುಪ್ರೀಂ ಆದ್ರಿಂದ ನಾನು ರಾಜ್ಯಪಾಲರಿಗೆ ಹೇಳ್ತೀನಿ ಈ ನೋಟಿಸ್ ಅನ್ನ ಹಿಂದೆ ಪಡೆಯಲಿ ತುರ್ತು ಶಾಸನ ಸಭೆ ಖರೀದಿ ಅಂತ ಹೇಳಿ ಸರ್ಕಾರಕ್ಕೆ ಹೇಳಿ ತುರ್ತು ಶಾಸನ ಸಭೆ ಖರೀದಿ ಮೂರು ದಿನ ಸಮಗ್ರವಾಗಿ ಮೂಡ ಹಿಡಿದು ಉದ್ದ ಅಧಿಕಾರಿ ವರ್ಗೂ ಎಲ್ಲವನ್ನು ಎರಡೆಯಾಗಿ ಚರ್ಚೆ ಮಾಡಿ ಪ್ರಾಮಾಣಿಕವಾಗಿ ಚರ್ಚೆ ಆಗುತ್ತೋ ಇಲ್ವಂತ ನೋಡೋದಕ್ಕೆ ಗ್ಯಾಲರಿನಲ್ಲಿ ರಾಜಭವನದ ಪರವಾಗಿ ಸಾಮಾನ್ಯ ಮನುಷ್ಯನಾಗಿ ಒಂದು ಇಬ್ಬರು ಅಧಿಕಾರಿಗಳು ಕೂತ್ಕೊಳ್ಳಿ ನೋಡಿ ಅದು ಮಾರ್ಗ ಅದನ್ನು ಬಿಟ್ಟು ಈ ನೋಟಿಸ್ ಕೊಟ್ಟಿರೋದು ಅಕ್ರಮ ನಾವು ಇಪ್ಪತ್ತ ಎರಡನೇ ತಾರೀಖ್ ಗುರುವಾರ ಬೆಳಗ್ಗೆ ಹನ್ನೊಂದೂವರೆ ಹನ್ನೆರಡು ಗಂಟೆಗೆ ರಾಜಭವನ ಮುತ್ತಿಗೆ ಪ್ರಧಾನ ಮಂತ್ರಿಯ ವಿರುದ್ಧ ಗೃಹ ಮಂತ್ರಿಯ ವಿರುದ್ಧ ಕೇಂದ್ರದ ವಿರುದ್ಧ ಇವರು ರಬ್ಬರ್ ಸ್ಟ್ಯಾ ಪಾಪ ಇವರು ನೋಟಿಸ್ ಅನ್ನ ಹಿಂದಕ್ಕೆ ಪಡೆಯಿರಿ ಇವರಿಗೆ ಹೇಳೋದಕ್ಕೆ ಮತ್ತು ನಮ್ಮವರು ರಾಜ್ಯಪಾಲರನ್ನ ಈಗ್ಗಾಬುಗ್ಗ ಫೋಟೋ ಹಾಕಿ ನಾಮ ಹಾಕಿ ತಲೆ ಮೇಲೆ ಏನೋ ಮಾಡಿದ್ದೀರಿ ಮಾಡಬೇಡಿ ರಾಜ್ಯಪಾಲರು ಅವರು ರೊಬ್ಬರ್ ಸ್ಟಾಂಪ್ ಆಗಿದ್ದಾರೆ ಅವ್ರನ್ನ ಅವರ ಅವರ ಪರಿಸ್ಥಿತಿ ಯಾರಿಗೂ ಬೇಡ ಗಾದೆ ಹೇಳ್ತಾರೆ ನಾಯಿ ಅಂತ ಈ ರಾಜ್ಯಪಾಲರ ಪರಿಸ್ಥಿತಿ ನಾಯಿ ಪಾಡಿದಂತೆ ಕಡಿಮೆ ಆಗಿದೆ ಅವ್ರು ಮಾಡಲಿಲ್ವಾ ಎದ್ದಾಗ್ತಾರೆ ಮಾಡ್ತಾರ ಈ ಪರಿಸ್ಥಿತಿ ಇದಕ್ಕಾಗಿ ನಾನು ಬಹಳ ಜನ ನೋಡಿದೆ ನನ್ನೇನು ಅವರು ವೈಯಕ್ತಿಕವಾಗಿ ನಾವೇನು ದ್ವೇಷ ಮಾಡ್ತಕ್ಕಂಥದ್ದಲ್ಲ ನಮ್ಮಲ್ಲೇ ಕೆಲವರು ಹಾಕಿದ್ರು ಗುಂಡು ಗುಂಡಾಗಿ ಮುಖ ಹಾಕ್ಬಿಟ್ಟು ಮದ್ಯ ನಾಮ ಹಾಕ್ಬಿಟ್ಟು ತಲೆಗೆ ಜನಬಿಡಿಸು ಹಾಕಬೇಡಿ ಅದು ಒಳ್ಳೆಯದಲ್ಲ ಆಮೇಲೆ ಬೇರೆಯವ್ರೆ ಪಾದರಕ್ಷೆ ಹೊಡೆಯೋದು ರಸ್ತೆಯಲ್ಲಿ ಮಾಡೋದು ಅದೆಲ್ಲ ಬೇಡ ಅದು ನಮ್ಮ ಪ್ರಜಾಪ್ರಭುತ್ವಕ್ಕೆ ವಿರೋಧಿ ಇದು ಅದು ಒಳ್ಳೇದಲ್ಲ ಆಮೇಲೆ ಇದರಲ್ಲಿ ಮಂಗಳೂರಿನಲ್ಲಿ ಒಬ್ಬರು ಐವನ್ ಡಿಸೋಜ ಅಂತ ಹೇಳ್ತಾರೆ ಅವರು ಸರಿ ಇಲ್ಲ ಆ ನಮ್ಮ ಇದುವೆ ನಾವು ಬಂಗ್ಲಾ ಬಾಂಗಾಲ್ ಬೆಂಗಾಳ ಬಾಂಗ್ಲಾದೇಶ ಆದಂಗೆ ಆಗ್ಬೇಕಾಗುತ್ತೆ ಹುಷಾರ್ ಅಂತ ಹೇಳ್ತಾರೆ ಯಾರಿದ್ರು ಬಾಂಗ್ಲಾದೇಶ ಆದಂಗೆ ಆಗ್ಬೇಕಾ ನಮ್ಮ ದೇಶ ಯಾರೇ ಇರಲಿ ಇದಕ್ಕೊಂದು ಶಕ್ತಿ ಇದೆ ಗೌರವ ಇದೆ ಜನ ರಾತ್ರಿ ಆರಾಮಾಗಿ ನಿದ್ರೆ ಮಾಡ್ತಾರೆ ಸುಖವಾಗಿ ಬೆಳಗ್ಗೆ ಎದ್ದರೆ ಬಾಂಬ್ ಬೆಳೀತದೆ ಹೊಡಿತದೆ ಅಂತ ಹೇಳಿ ಯಾರಿಗೂ ಹೆದರಿಕೆ ಇಲ್ಲ ಯಾವುದೇ ಪಾರ್ಟಿ ಇರಲಿ ದೇಶದಲ್ಲಿ ಈ ಬಂದಿರುವ ಎಲ್ಲ ರಾಜಕೀಯವಾಗಿ ಪ್ರಧಾನಮಂತ್ರಿಗಳನ್ನ ನೆರವೇನ್ ಬೇಕು ಅವ್ರು ಮಾತಾಡೋಣ ಗೃಹ ಮಂತ್ರಿ ಮಾತಾಡೋಣ ಬಟ್ ದೇಶದ ಪ್ರಶ್ನೆ ಬಂದಾಗ ಐ ವಾಂಟ್ ಡಿಸೋಜಾ ರಿಸೈನ್ ಮಾಡೋದು ರಾಜೀನಾಮ ಕೊಡೋದಕ್ಕೆ ಹುಚ್ಚುಚ್ಚಾಗಿ ನಾಲ್ಕೇನೆ ಅಂತ ಹೇಳಿ ಬಾಯಿ ಬಂದಂಗೆ ಮಾತಾಡಬಾರ್ದು ನಮಸ್ಕಾರ